ಹಾಯ್ ಕತೆ ನಿಮ್ಮ ಜೊತೆ ಕನ್ನಡತಿ. ಎಲ್ಲರೂ ಹೇಗಿದ್ದೀರಾ? Hi, hello, welcome back to my YouTube channel ಹೊಸ ಹೊಸ ಕತೆ ನಿಮ್ಮ ಜೊತೆ ಕನ್ನಡತಿ. ಎಲ್ಲರೂ ಹೇಗಿದ್ದೀರಾ? ಹಾಗೆ ಏನು ಮಾಡ್ತಾ ಇದ್ದೀರಾ? ಹಲೋ, welcome to ಹೊಸ ಹೊಸ ಕತೆ ನಿಮ್ಮ ಜೊತೆ ಕನ್ನಡತಿ ಯೂಟ್ಯೂಬ್ ಚಾನಲ್ಗೆ. ಯಾರೆಲ್ಲ ಆನ್ಲೈನಲ್ಲಿದ್ದೀರಾ, ಒಮ್ಮೆ ಜಾಯ್ನ್ ಆಗಿ.
Hi, hello, welcome back to YouTube channel. ಹೊಸ ಹೊಸ ಕತೆ ನಿಮ್ಮ ಜೊತೆ. ಎಲ್ಲರೂ ಹೇಗಿದ್ದೀರಾ? ಹಾಗೆ ಏನು ಮಾಡ್ತಾ ಇದ್ದೀರಾ? ಎಲ್ರದ್ದು ಕಾಫಿ ಆಯಿತಾ? ಎಲ್ರಿಗೂ ಕೂಡ ಶುಭ ಸಂಜೆಗಳು. ಹಾಗೆ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹೊಸ ಹೊಸ ಕತೆ ನಿಮ್ಮ ಜೊತೆ ಕನ್ನಡತಿ ಯೂಟ್ಯೂಬ್ ಚಾನಲ್ನಿಂದ. Welcome back to my YouTube channel. ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ಸಂಜೆ ಟೀ ಕಾಫಿ ಆಯಿತಾ ಎಲ್ರದ್ದು? ಹಾಗೆ ಎಲ್ಲರೂ ಚೆನ್ನಾಗಿದ್ದೀರಾ? ಯಾರೆಲ್ಲ ನನ್ನ ಲೈವ್ನ ನೋಡ್ತಾ ಇದ್ದೀರಾ, ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಲೈವ್ನ ನೋಡ್ತಾ ಇದ್ದೀರಾ, ನನ್ನ ಕಥೆಯನ್ನು ನಿಮ್ಮ ಅನಿಸಿಕೆಗಳ ಮೂಲಕ ನನಗೆ ತಿಳಿಸಿ. ಹಾಗೆ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳು ಏನು ಎಂದು. ಹಾಗೆ ಏನಾದ್ರು ಹೊಸ್ದಾಗಿ ಚೇಂಜಸ್ ಮಾಡಬೇಕಾದ್ರೆ ಮಾಡೋಣ. ಎಲ್ಲರೂ ಆರಾಮಾಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಗೆ ಏನು ಮಾಡ್ತಾ ಇದ್ದೀರಾ ಎಲ್ಲರೂ? ತುಂಬ ದಿವಸ ಆಗೋಯ್ತು, 3-4 ದಿವಸ ಆಯಿತು ಲೈವ್ ಬಂದು ನಾನು ಕೂಡ. ನೀವು ಎಲ್ಲರೂ ಹೇಗಿದ್ದೀರಾ? ಏನು ಮಾಡ್ತಾ ಇದ್ದೀರಾ ಎಲ್ಲರೂ ಕೂಡ? ಎಲ್ರಿಗೂ ಶುಭ ಸಂಜೆ. ಕಾಫಿ ಟೀ ಆಯಿತಾ ನಿಮ್ಮದು ಕೂಡ? ಹಾಗೆ ಎಲ್ಲೆಲ್ಲಿಂದ ಲೈವ್ ವಿಡಿಯೋನ ನೋಡ್ತಾ ಇದ್ದೀರಾ? ಹೊಸ ಅಪ್ಲೋಡ್ ಮಾಡಿದ್ದೆ ಮಾಂತ್ರಿಕತೆಯ ಒಂದು, ಅದನ್ನು ಯಾರಾದರೂ ನೋಡಿದ್ದೀರಾ? ಒಮ್ಮೆ ಹೋಗಿ ನೋಡಿ, ಒಂಥರ ಚೆನ್ನಾಗಿ ಡಿಫ್ರೆಂಟಾಗಿ ಮಾಡಿದ್ದಾರೆ, ಲೈವ್ ಆಗಿದೆ ಅದು. ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಹೋಗಿ ಒಮ್ಮೆ ಹೋಗಿ ಅದನ್ನು ವಿಡಿಯೋನ ನೋಡ್ಕೊಬನ್ನಿ. ಮಾಂತ್ರಿಕತೆಯ ಒಂದು ಸಣ್ಣ ಝಲಕ್ ಅಂತ ವಿಡಿಯೋ ತುಂಬ ಚೆನ್ನಾಗಿದೆ, ರಿಯಲ್ ಆಗಿ ಈ ಅನಿಸೋ ರೀತಿ ಇದೆ. ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಇಷ್ಟ ಆಗೋ ಕೆಲವು ವೀಡಿಯೋಸ್ಗಳು ನನ್ನ ಯೂಟ್ಯೂಬ್ ಚಾನಲ್ ಕೂಡ ಸಿಗ್ಬೋದು. ಕತೆ ಅಂದರೆ ಸ್ಟೋರೀಸು, ಕತೆ ಓದೋರಿಗೆ ಒಳ್ಳೆ ಒಳ್ಳೆ ಕತೆಗಳು ಸಿಗ್ಬೋದು.
ಹಾಗೆ ನೀವು ಐಡಲ್ ಇದ್ದರೆ ಯಾರು ಅಂತ ಕೂಡ ಗೊತ್ತಾಗಲ್ಲ. ಐಡಲಿಂದ ಹೊರಬಂದು ನಿಮ್ಮ ಐಡೆಂಟಿಟಿನ ಸ್ವಲ್ಪ ತೋರಿಸಿ, ಐಡಲಿಂದ ಹೊರಬನ್ನಿ, ಚಾಟ್ ಮಾಡಿ. ಐಡೆಂಟಿಟಿ ಅಂದರೆ ಚಾಟ್ ಅಷ್ಟೇ. ನಿಜವಾಗ್ಲೂ ಮಾಂತ್ರಿಕತೆಯ ಝಲಕ್ ಚೆನ್ನಾಗಿದೆ. ನಾನು ತುಂಬ ನಿಮಿಷದ ವಿಡಿಯೋ ಏನು ಮಾಡಿಲ್ಲ, 2 ನಿಮಿಷದ ವಿಡಿಯೋ. ಒಮ್ಮೆ ಹೋಗಿ ನೋಡ್ಕೊಂಡು ಬನ್ನಿ, ನಿಮ್ಗೆ ಇಷ್ಟ ಆದರೂ ಆಗ್ಬೋದು. ಇಲ್ಲಿ ಅಸ್ಸಾಂ ಕಾಮಾಖ್ಯ ದೇವಸ್ಥಾನದಿಂದ ಒಂದು 15 ಕಿಲೋಮೀಟ್ರ್ ದೂರದಲ್ಲಿ ಈ ರೀತಿ ಮಾಂತ್ರಿಕತೆ ಎಲ್ಲ ನಡೆಯುತ್ತಂತೆ. ಆ ಥೀಮ್ ಇಟ್ಕೊಂಡು ವಿಡಿಯೋ ಆ ರೀತಿ ಮಾಡಿದ್ದಾರೆ. ಅವಾಗ ಅದನ್ನು ನೋಡಬೇಕಾಗಿತ್ತು. ನಾನು ಈ ರೀತಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ಗೊತ್ತಿದ್ದರೆ ನಿಜ ಏರಿಯಾಯಿಂದ ಹಿಡಿದು ಪೂರ್ತಿ ಏರಿಯಾಗೆ ಎಂಟ್ರಿ ಆದಾಗಲೇ ಭಯ ಹುಟ್ಟಿಸೋ ರೀತಿ ಬೊಂಬೆಗಳು, ತಲೆಬುರುಡೆಗಳು ಎಲ್ಲವನ್ನು ಹಾಕಿದರು. ಈ ರೀತಿ ನಿಜ ವಿಡಿಯೋ ಹಾಕ್ತೀನಿ ಅಂತ ಗೊತ್ತಿದ್ದಿದ್ರೆ ಅಲ್ಲಿಂದಾನೇ ಶುರು ಮಾಡ್ತಿದ್ದೆ ವಿಡಿಯೋ ಮಾಡೋಕ್ಕೆ. ನಾನು ನೋಡಿರೋದನ್ನ ನಮ್ಮ ವೀಕ್ಷಕರು ಕೂಡ ನೋಡಲಿ ಅಂತ ಅಪ್ಲೋಡ್ ಮಾಡಿದ್ದೀನಿ. ಒಮ್ಮೆ ನೋಡ್ಕೊಬನ್ನಿ ಮಾಂತ್ರಿಕತೆಯ ಝಲಕ್ಕನ್ನು ಹೇಗಿದೆ ಎಂದು. ಹಾಗೆ ಐಡಲ್ ಇರೋರು ಹೊರಗಡೆ ಬನ್ನಿ, ಹಾಯ್ ಹಾಯ್ ಹೇಳಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಏನು ಮಾಡ್ತಾ ಇದ್ದಾರೆ ಎಲ್ಲರೂ ಸಂಜೆ ಹೊತ್ತು? ಎಲ್ಲರದ್ದು ಕಾಫಿ ಟೀ ಆಯಿತಾ? ಎಲ್ಲರೂ ಸೌಖ್ಯನಾ? ನಾನು ಕೂಡ ಕಾಮಾಖ್ಯ ದೇವಿ ದೇವಸ್ಥಾನಕ್ಕೆ ಹೋಗಿದ್ದೀನಿ. ಬಟ್ ಅಲ್ಲಿ ತುಂಬ 3 ಗಂಟೆ ಏನು ಬಿಡಲ್ಲ ಕಾಮಾಖ್ಯ ದೇವಸ್ಥಾನದಲ್ಲಿ. ಗರ್ಭಗುಡಿ ಸ್ವಲ್ಪ ದೂರದಿಂದಲೇ ದರ್ಶನ ಮಾಡ್ಕೋಬೋದಂತೆ. 3 ಗಂಟೆಯಿಂದ 4 ಗಂಟೆವರೆಗೂ ಏನೋ 1 ಗಂಟೆ ಟೈಮು ದರ್ಶನದ ಅವಧಿ ಇರುತ್ತಂತೆ ಕಾಮಾಖ್ಯದಲ್ಲಿ. ಆದರೆ ನಾವು ಕ್ಯೂವಲ್ಲಿ ಹೋಗಿದ್ದು ಬೆಳಗ್ಗೆ 11 ಗಂಟೆಯಿಂದ ರಾತ್ರಿ 6:30 7 ಗಂಟೆ ಸಮಯದವರೆಗೂ ಕ್ಯೂ ಇತ್ತು. ಅಂದರೆ ಆ ಸಮಯ ನಾವು ದೇವ್ರ ದರ್ಶನ ಮಾಡಿದಾಗ.
ಆ ಸಮಯದಲ್ಲಿ ದೇವ್ರ ದರ್ಶನ ಮಾಡಿದ್ದು ನಾವು. ಬಟ್ ನಾವು 11 ಗಂಟೆಯಿಂದ ಕ್ಯೂ ನಿಂತಾಗ ಅನ್ನಿಸ್ತು, ಯಾಕಪ್ಪ ಇಷ್ಟೊಂದು ಕ್ಯೂ, ಏನು ಮಾಡ್ತಾ ಇದ್ದಾರೆ, ಜನನ ಕಳಿಸ್ತಾ ಇದ್ದಾರಾ ಇಲ್ವಾ ಇವರು ಅಂತ. ಬಟ್ ದೇವ್ರ ದರ್ಶನ ಮಾಡಿದ ಮೇಲೆ ನಿಜವಾಗ್ಲೂ ಅಷ್ಟೊತ್ತು ಕ್ಯೂ ನಿಂತಿದ್ದೇನು ಅನ್ನಿಸ್ಲಿಲ್ಲ. ನಾವು ಗರ್ಭಗುಡಿ ಒಳಗಡೆ ಹೋಗಿ ಆ ತಾಯಿ ದರ್ಶನ ಮಾಡಿ ಕಾಮಾಖ್ಯ ಮಾತೆಯ ಅಲ್ಲಿ ಬರೋ ತೀರ್ಥನ ತಲೆ ಮೇಲೆ ಹಾಕ್ಕೊಂಡು ಹೊರಗಡೆ ಬಂದು ರಾತ್ರಿ 7 ಗಂಟೆ ಸಮಯ ಹೊರಗಡೆ ಬಂದಾಗ ನಾವು 7, 7:30 ಆಗಿತ್ತು ಅಂತನ್ನಿ. ಹೋದ ವರ್ಷ ನವಂಬರ್ 2024 ನವಂಬರಲ್ಲಿ ಹೋಗಿದ್ದು. ನಾವು ಅಷ್ಟೊತ್ತು ಕಾದಿದ್ದು ದರ್ಶನ ಮಾಡ್ಕೊಂಡು ಬತ್ಲೆ ನಿಜವಾಗ್ಲೂ ಆ ಕಾಯುವಿಕೆ ಏನು ಅಂತ ಅನ್ನಿಸ್ಲೇ ಇಲ್ಲ. ಅಲ್ಲಿ ಅಘೋರಿಗಳೆಲ್ಲ ಇದ್ದರು, ತಪಸ್ಸು ಮಾಡೋರು ಸುತ್ತಮುತ್ತ. ಹಾಗೆ ಕಾಮಾಖ್ಯ ದೇವಿಗೆ ಬಲಿ ಕೂಡ ಕೊಡ್ತಾರೆ ಹರ್ಸ್ಕೊಂಡಿರೋರು. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಅದ್ರದ್ದು ಕೂಡ ಒಂದು ಬ್ಲಾಗ್ ಮಾಡ್ತೀನಿ. ಇಂಟ್ರೆಸ್ಟ್ ಇದೆಯೋ ಇಲ್ವೋ ಗೊತ್ತಿಲ್ಲ. ಶಕ್ತಿಪೀಠ ಆದರೂ ಶಕ್ತಿಪೀಠ ಅನ್ನೋ ಹೆಸ್ರಿಗೆ ತಕ್ಕಾಗಿದೆ ಆ ದೇವರು ನಿಜವಾಗ್ಲೂ. ನಾವು ಎಷ್ಟೊತ್ತು ನಿಂತ್ಕೊಂಡು ಕಾಯ್ಕೊಂಡು ದರ್ಶನ ಮಾಡ್ಕೊಂಡು ಬಂದೋ ಅದಷ್ಟೊಂದು ಏನು ಅನ್ನಿಸ್ಲೇ ಇಲ್ಲ, ಕಾದಪ್ಪ ಬಿಟ್ವಪ್ಪ ಅಂತ. ತುಂಬ ಖುಷಿ ಆಯಿತು, ಸಮಾಧಾನ ಕೂಡ ಆಯಿತು ಆ ದೇವ್ರ ದರ್ಶನ ಮಾಡ್ಕೊಂಡು ಬಂದಿದ್ದು. ಯಾರೋ ಐಡಲಲ್ಲಿದ್ದೀರಾ, ನಾನು ಯೂಟ್ಯೂಬ್ ಲೈವ್ ಬಂದಾಗಿಂದ ಕೂಡ ಲೈವಲ್ಲಿದ್ದೀರಾ, ಲೈಕ್ ಕೂಡ ಕೊಟ್ಟಿದ್ದೀರಾ. ಯಾರಂತ ಗೊತ್ತಿಲ್ಲ, ಐಡಲಲ್ಲಿರೋರು ಯಾರು ಹೊರಗಡೆ ಬನ್ನಿ, ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇರೋರು ಐಡಲಲ್ಲಿ ಇದ್ಕೊಂಡು ಹಾಯ್ ಅಂತ ಒಂದು ಮೆಸೇಜ್ ಹಾಕಿ. ಯಾರೋ ಒಬ್ಬರು ಲೈವ್ ಶುರು ಮಾಡಿದಾಗಿಂದನೂ ಇದ್ದೀರಾ, ಬಟ್ ಯಾರು ಅಂತ ನೀವು ತೋರಿಸ್ಕೊಳ್ತಾ ಇಲ್ಲ. ಯಾರು ನೀವು? ಐಡಲ್ ನಿಂತ್ಕೊಂಡು ಸಪೋರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರೋರು ಯಾರು ಅಂತ ಗೊತ್ತಾಗ್ತಾ ಇಲ್ವಲ್ಲ. ನನಗೂ ಕೂಡ ಇವತ್ತು ನೆಟ್ವರ್ಕ್ ಇಶ್ಯೂಸ್ ಆಗ್ತಾ ಇದೆ. ಈ ಸುಂದರ ಬದುಕಿನ ಒಮ್ಮೆ ಆಗಿ.
ಹಲೋ, ಹಾಯ್, ಎಲ್ಲರೂ ಹೇಗಿದ್ದೀರಾ? ಜೀವನಾನೇ ಒಂದು ಸಾಗರದಂತೆ ಹರಿಯುತ್ತಿದೆ. ಭಾವನೆಗಳಿಗೆ ಬರಡಾಗಿ ಬದುಕುವ ಜೀವಗಳಿಗೆ ಎಲ್ಲೂ ಯಾರು ನೀವು ಅಂತ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಹೊಸ ಹೊಸ ಕತೆ ನಿಮ್ಮ ಜೊತೆ ಕನ್ನಡತಿ ಮಾಡುವ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಾ? ಏನು ಮಾಡ್ತಾ ಇದ್ದೀರಾ? ಎಲ್ರಿಗೂ ಶುಭ ಸಂಜೆ. ಹಾಗೆ ಏನಕ್ಕೆ ಹೈಡಲ್ಲಿದ್ದೀರಾ ಅಂತ ಅರ್ಥ ಆಗ್ತಾ ಇಲ್ಲ. ಹೈಡಲ್ಲಿರೋರೇ, ಹಾಯ್ ಹಾಯ್. ಏನು ಮಾಡ್ತಾ ಇದ್ದೀರಾ ಎಲ್ಲರೂ? ನಾನು ಕೂಡ ಗೋಧಿ ಹಿಟ್ಟನ್ನು ಜರಡಿ ಹಿಡಿತಾ ಇದ್ದೀನಿ. ನೀವೇನು ಮಾಡ್ತಾ ಇದ್ದೀರಾ? ಶಿವನಿಗೆ ಶತ್ರುವೇ. ಯಾರು ನೀವು ಹೈಡಲ್ಲಿದ್ದೀರಲ್ಲ ಹೊರಗಡೆ?
ಗೊತ್ತಿಲ್ಲ ಯಾರು ಐಡಲ್ಲಿದ್ದೀರಾ ಮತ್ತು ಹೋಗೋದು ಬರೋದು ಹೀಗೆ ಮಾಡ್ತಾ ಇದ್ದೀರಾ. ಹಾಯ್, ಹಲೋ, ಯಾರು ಐಡಲ್ಲಿದ್ದೀರಾ? ಏನು ಕತೆ, ಏನು ಎತ್ತ ಒಂದು ಗೊತ್ತಾಗ್ತಾ ಇಲ್ವಲ್ಲ. ಹೇಗಿದ್ದೀರಾ? ಹಾಗೆ ಏನು ಮಾಡ್ತಾ ಇದ್ದೀರಾ? ಸಣ್ಣ ಪುಟ್ಟ ಗಿಡಗಳು ಹೇಗಿವೆ? Hello, hi, welcome back to my YouTube channel. ಹೊಸ ಹೊಸ ಕತೆ ನಿಮ್ಮ ಜೊತೆ ಕನ್ನಡತಿ. ಹೇಗಿದ್ದೀರಾ ಎಲ್ಲರೂ? Welcome back to my YouTube channel. ಹೊಸ ಹೊಸ ಕತೆ ನಿಮ್ಮ ಜೊತೆ ಕನ್ನಡತಿ ಮಾಡುವ ನಮಸ್ಕಾರಗಳು. ಹೇಗಿದ್ದೀರಾ ಎಲ್ಲರೂ? ಎಲ್ರಿಗೂ ಶುಭ ಸಂಜೆ. ಎಲ್ಲರದು ಕಾಫಿ ಟೀ ಆಯಿತಾ? ಏನು ಮಾಡ್ತಾ ಇದ್ದೀರಾ? ಹಾಗೆ ಇಷ್ಟ ಆಗ್ತಿಲ್ವಾ ಲೈವ್? ಏನು ಮಾಡ್ತಾ ಇದ್ದೀರಾ ಎಲ್ಲರೂ? ಏನು ಮಾಡ್ತಿದ್ದೀರಾ? ಹಾಗೆ ಹೇಗಿದ್ದೀರಾ? ಲೈವ್ನ ಕನೆಕ್ಟ್ ಮಾಡೋದು ಬಹಳ ಕಷ್ಟ ಆಗುತ್ತೆ.